Tulunadu ಎಂದು ಕರೆಸಿಕೊಂಡಿರುವ ದಕ್ಷಿಣ ಕನ್ನಡ, udupi ಜಿಲ್ಲೆಯಲ್ಲಿ ದೈವದ ಕಾರಣಿಕ ಘಟನೆಗಳು ಆಗಾಗ ಬೆಳಕಿಗೆ ಬರುತ್ತಿರುತ್ತೆ. ಇದೀಗ ಇಂತಹದ್ದೇ ಮತ್ತೊಂದು ಘಟನೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಸಾಕ್ಷಿಯಾಗಿದೆ. ಗುಳಿಗ ದೈವದ ಕಾರಣಿಕ ಶಕ್ತಿಗೆ ಜಿಲ್ಲಾಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳೇ ತಲೆಬಾಗಿದ್ದಾರೆ. ಹೌದು, ದೈವ ದೇವರುಗಳ ನಾಡು ತುಳುನಾಡಿನಲ್ಲಿ ದೈವದ ಕಾರಣಿಕದ ಸ್ಟೋರಿಗಳು ಒಂದೆರಡಲ್ಲ. ಇದೀಗ ಮಂಗಳೂರಿನ ಜಿಲ್ಲಾಸ್ಪತ್ರೆಯಲ್ಲಿ ಗುಳಿಗ ದೈವದ ಕಾರಣಿಕ ಶಕ್ತಿ ಎಲ್ಲರನ್ನೂ ಆಶ್ಚರ್ಯಚಕಿತರನ್ನಾಗಿಸಿದೆ.
ಮುಂಚೆಗೆ ಸಾಧಾರಣ ಮೂವತ್ತು ವರ್ಷ ಮುಂಚೆ ಇಲ್ಲಿ ಇದು ಉಂಟು, ಈಗ ಗಳಿಗೆ ಉಪದ್ರ ಆಗ್ತದೆ, ಎಲ್ಲರಿಗೂ ಸಹ ಆಗ್ತದೆ, ನಮಗೆ ಗೊತ್ತಾಗಲ್ಲ. ಮತ್ತೆ ಈ ಸಲ ಈ ಹೊಸ ಬಿಲ್ಡಿಂಗ್ ಆಯ್ತಲ್ಲ, ಅದು ಆಯಿತು. ಮತ್ತೊಂದು ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಆಗುವಾಗ ಕೇಳಿದೆವು ಏನಾಗ್ತದೆ, ಹಾಗೆ ಗುಳಿಗನ ಉಪದ್ರ ಉಂಟು ಅಂತ ಹೇಳಿದ್ರು. ಹಾಗೆ ಗುಳಿಗನ ಉಪದ್ರ ಉಂಟು ಅಂತ ಹೇಳಿ ಇವರನ್ನು ಹಿಡ್ಕೊಂಡು ನಾವು ಸದಾನಂದ ಪೂಜಾರಿ ಅವರು ಹಿಡ್ಕೊಂಡು ನಾವು ಎಲ್ಲ ವ್ಯವಸ್ಥೆ ಮಾಡಿ ಡಾಕ್ಟ್ರಿಗೆಲ್ಲ ಹೇಳಿ ಅದ ನಂತರ ಕೇಳಿದಾಗ ಪ್ರಶ್ನೆಯಲ್ಲಿ ಹೌದು ಗುಳಿಗನ ಉಪದ್ರ ಉಂಟು, ಅದನ್ನು ಮರದಲ್ಲಿ ಕಲ್ಲಾಕಿ ನಂಬಬೇಕು ಅಂತ ಹೇಳಿದ್ರು. ಅದನ್ನು ಸಂಕ್ರಮಣಕ್ಕೆ ಡೈಲಿ ಪೂಜೆ ಮಾಡಬೇಕು, ಸ ಹೂವು ಬೊಂಡ ದೀಪ ಎಲ್ಲ ಇಟ್ಟು ಮಾಡಬೇಕು ಅಂತ ಆಯಿತು.
ಇಲ್ಲಿ ಸುಸಜ್ಜಿತವಾಗಿ ನಿರ್ಮಾಣವಾಗಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಕಟ್ಟಡವನ್ನೊಮ್ಮೆ ನೋಡಿ. ಇದು ಮಂಗಳೂರಿನ ಹಂಪನಕಟ್ಟೆಯಲ್ಲಿ ನಿರ್ಮಿಸಿರುವ ವೆನ್ಲಾಕ್ ಜಿಲ್ಲಾಸ್ಪತ್ರೆಯ ನೂತನ ಕಟ್ಟಡ. ಈ ಕಟ್ಟಡ ನಿರ್ಮಾಣಕ್ಕಾಗಿ ಸ್ಥಳದಲ್ಲಿದ್ದ ಬೃಹದಾದ ಅಶ್ವತ್ಥ ಮರವನ್ನ ಸ್ಥಳಾಂತರ ಮಾಡಿ ಕಟ್ಟಡ ನಿರ್ಮಾಣ ಕಾರ್ಯ ಪ್ರಾರಂಭಿಸಲಾಗಿತ್ತು. ಆದರೆ ಕಟ್ಟಡ ನಿರ್ಮಾಣ ಕಾಮಗಾರಿ ಆರಂಭವಾದ ಬಳಿಕ ಇಲ್ಲಿನ ಕಾರ್ಮಿಕರಿಗೆ, ಪಕ್ಕದಲ್ಲೇ ಇದ್ದ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಸಾಕಷ್ಟು ಸಮಸ್ಯೆ ಎದುರಾಗಿತ್ತು.
ಅಕಾಲಿಕವಾಗಿ ಈ ಸ್ಥಳದಲ್ಲಿ ಸಾವು ನೋವು ಸಂಭವಿಸ್ತಾ ಇತ್ತು. ಇದರಿಂದ ಕಂಗೆಟ್ಟ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಪ್ರಶ್ನಾ ಚಿಂತನೆಯ ಮೊರೆ ಹೋದ್ರು. ಈ ಸಂದರ್ಭ ಕಾಮಗಾರಿ ನಡೆಯುತ್ತಿರುವ ಸ್ಥಳದಲ್ಲಿ ಈ ಹಿಂದೆ ಗುಳಿಗ ದೈವದ ಸಾನ್ನಿಧ್ಯವಿತ್ತು ಎಂಬುದು ಗೊತ್ತಾಯಿತು. ದೈವದ ಅನುಮತಿ ಪಡೆಯದೆಯೇ ಕಾಮಗಾರಿ ಆರಂಭಿಸಿದ್ದೂ ಅಲ್ಲದೆ ಸಾನ್ನಿಧ್ಯವನ್ನ ಸ್ಥಳಾಂತರ ಮಾಡಿದ್ದರಿಂದ ಗುಳಿಗ ದೈವದ ಕೋಪಕ್ಕೆ ತುತ್ತಾಗಿರುವುದು ಬೆಳಕಿಗೆ ಬಂದಿತ್ತು.
ನಾನೊಂದು ಪ್ಲಂಬರ್ ಆಗಿದ್ದೇನೆ. ನಾನು ಎಂಬತ್ತ ಐದರಲ್ಲಿ ಬಂದೇನೆ ಡ್ಯೂಟಿಗೆ, ನಲವತ್ತು ವರ್ಷ ಆಯ್ತು ಸರ್ವಿಸಿಗೆ. ಹಾಗೆ ಒಂದಿನ ಇಲ್ಲಿ ನಾನು ಬೆಳಿಗ್ಗೆ ಬರುವಾಗ ನೀರಿನ ಪಂಪ್ ಹಾಕಲಿಕ್ಕೆ ಬಂದದ್ದು, ಇದರ ಮರ ಅಲ್ಲಿತ್ತು ಆ ಬಿಲ್ಡಿಂಗ್ ಅಡಿಯಲ್ಲಿ. ಆಗ ಬಿಲ್ಡಿಂಗ್ ಪಂಪ್ ಆಗುವ ಹೋಗುವಾಗ ಬೆಳಿಗ್ಗೆಯಿಂದ ನನಗೆ ಬಂದಾಗ ಬೆನ್ನಿಲ್ಲಿ ಒಂದು ಹೊಡೆದಾಗಾಯಿತು. ಹೊಡೆದಾಗಿ ಒಂದೇ ಪೆಟ್ಟು, ಎಲ್ಲಿ ಬಿದ್ದದನ್ನು ಗೊತ್ತಿಲ್ಲ, ಕೆಳಗೆ ಬಿದ್ದೇನೆ. ಬಿದ್ದು ಕೈ ಖರ್ಚು ಫ್ರಾಕ್ಚರ್ ಆಯಿತು. ನಾನು ಬೇರೆ ಹೊರಗೆ ಕೇಳಿದೆ ಏನಾಯಿತು ಅದು ಹೇಳಿದ್ರು ಅಲ್ಲಿ ಇಂಥ ಉಂಟು, ಉಪದ್ರ ಉಂಟು, ಅದು ನಿಮಗೆ ಒಬ್ಬರಿಗೆ ಅಲ್ಲ ಎಲ್ಲರಿಗೂ. ಮೊನ್ನೆ ಕೇಳುವ ಸಹ ಹಾಗೆ ಇಲ್ಲಿ ನಿಮಗೆಲ್ಲ ಅನುಭವ ಆಗಿದೆ ಗೊತ್ತುಂಟ ಕೇಳಿದೆ, ಬಟ್ ಹೌದು ಹೇಳಿದೆ, ನನಗೆ ಅದು ಕೈಯೆಲ್ಲ ಮುರಿದು ಹೌದು ಅಂತ ಹೇಳಿ. ಮತ್ತು ನಿಜವಾಗಿ ಅದು ನಂಬಬೇಕು, ಮತ್ತು ಆ ಥರ ನಂಬಿಕೊಂಡು ಬರ್ತೇನೆ.
ಹೀಗಾಗಿ ಇದೀಗ ಆಸ್ಪತ್ರೆ ವೈದ್ಯರು, ಸಿಬ್ಬಂದಿಗಳೇ ಒಟ್ಟು ಸೇರಿ ಗುಳಿಗ ದೈವದ ಪುನರ್ ಪ್ರತಿಷ್ಠೆಯನ್ನ ಮಾಡಿದ್ದಾರೆ. ಸ್ಥಳಾಂತರ ಮಾಡಿದ್ದ ಅಶ್ವತ್ಥ ಮರದ ಬುಡದಲ್ಲೇ ಗುಳಿಗ ದೈವಕ್ಕೆ ಕಟ್ಟೆಯನ್ನು ನಿರ್ಮಿಸಲಾಗಿದೆ.
ಅವರ ಖರ್ಚು ವೆಚ್ಚ ಎಲ್ಲ ಎಲ್ಲ ನಮ್ಮ ಸಿಬ್ಬಂದಿಗಳು, ಇನ್ಕ್ಲೂಡಿಂಗ್ ನಮ್ಮ ಎಕ್ಸ್ ಆರ್ ಎಮ್ ಸಲ್ದಾನ ಇದ್ದಾರೆ, ಅವರು ಕೂಡ ನನ್ನೊಟ್ಟಿಗೆ ಈ ಇದನ್ನು ಆರ್ಗನೈಸ್ ಮಾಡಲಿಕ್ಕೆ ಆಯೋಜನೆ ಮಾ ಅಂದರೆ ಇದನ್ನೆಲ್ಲ ನಡೆಸ್ಕೋಬೇಕಲ್ಲ, ಯಾರಾದರೂ ಮುಂದೆ ಹೋಗಬೇಕಲ್ಲ, ಅವರು ಕೂಡ ಸೇರಿದರು, ಡಾಕ್ಟರ್ ಸಲ್ದಾನ್ ಅಂತ. ಮತ್ತು ನಮ್ಮ ರಕ್ಷಾ ಸಮಿತಿಯ ಅನಿಲ್, ಪ್ರಮೀಳಾ ಈಶ್ವರ್, ಸಲೀಮು, ಕರೀಮು, ಮತ್ತು ತುಂಬ ಜನ ಇದ್ದಾರೆ. ಆ ರೀತಿ ಒಂದು ಹತ್ತು ಹನ್ನೆರಡು ಹತ್ತು ಜನ ಸೇರಿದ್ದಾರೆ ನಮ್ಮೊಟ್ಟಿಗೆ, ಪದ್ಮನಾಭ ಅಮೀನ್, ಇವರೆಲ್ಲ ಸೇರಿ ನಾವು ಒಂದು ನಮ್ಮ ದಕ್ಷಿಣ ಕನ್ನಡದ ಒಂದು ಮುಖ್ಯವಾಗಿ ದೈವಗಳಂದರೆ ನಾವು ಆರಾಧನೆ, ನಾಗ ಆರಾಧನೆ ಮತ್ತು ದೈವಾರಾಧನೆ, ಇದು ನಮ್ಮ ಒಂದು ಈ ಕರಾವಳಿ ಭಾಗದ ಒಂದು ವ್ಯವಸ್ಥೆ, ಸಿ ಅದು ಹಿರಿಯರು ಮಾಡಿಕೊಂಡು ಬಂದಂಥ ವ್ಯವಸ್ಥೆ ಇದು. ಹಾಗಾಗಿ ನಾವು ಅದನ್ನು ಪ್ರಶ್ನೆ ಮಾಡಲಿಕ್ಕಿಲ್ಲ. ನಾವು ಕೂಡ ಮನೆ ಬೆಳ್ತಂಗಡಿ ರೂರಲ್ ಆದ ಕಾರಣ ಸಣ್ಣದಲ್ಲಿ ಎಲ್ಲ ದೈವ ನೇಮಗಳಿಗೆ ಹೋಗ್ತಿದ್ದೆ. ಹಾಗಾಗಿ ಇದನ್ನು ನಾನು ದೇವರ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ ಒಟ್ಟಿಗೆ ಸೇರಿ ಎಲ್ಲ ಸಿಬ್ಬಂದಿಗಳು ಇದಕ್ಕೆ ಐವತ್ತು ರೂಪಾಯಿ ಕೊಟ್ಟರು ತಗೊಂಡಿದ್ದೇವೆ. ನಾವು ಯಾರಿಗೂ ಫಿಕ್ಸ್ ಮಾಡಿಲ್ಲ. ಈ ಮರ ಮಧ್ಯದಲ್ಲಿತ್ತು, ಅದನ್ನು ಇಡೀ ಮರ ಬುಡ ಸಮೇತ ಇಲ್ಲಿಗೆ ಶಿಫ್ಟ್ ಮಾಡಲಾಯಿತು. ಹ ಇಡೀ ಮರದ ಗೆಲ್ಲನ್ನೆಲ್ಲ ಕಡಿ ಬರೀ ಇದನ್ನು ಮಾತ್ರ ಶಿಫ್ಟ್ ಮಾಡಿದಾಗ ಅದು ಬರೀ ಹದಿನೈದು ದಿನದಲ್ಲಿ ಚಿಗುರಿದೆ. ಹಾಗಾಗಿ ಇದರಲ್ಲಿ ಒಂದು ಸಾನ್ನಿಧ್ಯ ಇದೆ ಎನ್ನುವಂಥ ಒಂದು ನಮಗೆ ಕಣ.
ಈ ಹಿಂದೆ ಭರತ್ಲಾಲ್ ಮೀನಾ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿದ್ದ ಸಂದರ್ಭ ಈ ಪರಿಸರದಲ್ಲಿ ಇಪ್ಪತ್ತು ದಲಿತ ಕುಟುಂಬಗಳು ವಾಸವಾಗಿತ್ತು. ಇದು ಸರ್ಕಾರಿ ಜಾಗವಾದ ಕಾರಣ ಅವರಿಗೆ ಪರ್ಯಾಯ ಜಾಗದ ವ್ಯವಸ್ಥೆಯನ್ನು ವಾಮಂಜೂರಿನಲ್ಲಿ ಮಾಡಲಾಗಿತ್ತು. ಆ ದಲಿತ ಕುಟುಂಬಗಳು ಇಲ್ಲಿ ವಾಸ್ತವ್ಯವಿದ್ದ ಸಂದರ್ಭ ಗುಳಿಗ ಸಹಿತ ಐದು ದೈವಗಳ ಪೂಜೆಯನ್ನ ಮಾಡ್ತಾ ಇದ್ರು. ಈ ಕುಟುಂಬಗಳು ಮನೆ ಸ್ಥಳಾಂತರವಾದ ಸಂದರ್ಭ ಧಾರ್ಮಿಕ ಶಾಸ್ತ್ರಗಳನ್ನು ನಡೆಸಿ ದೈವಗಳನ್ನು ತಮ್ಮೊಂದಿಗೆ ಕರೆದೊಯ್ದಿದ್ದರು.
ಸತ್ಯುದ ತುಡರ್ಗೆ ತುಳುನಾಡೆ ಬೊಲ್ಪಾತಳು ನಿತ್ಯದ ಪೂಜೆಗೆ ಜನಮಾನಿ ಸಾಲುಂತುಳು ಭಕ್ತಿದ ಭಾವೋಗು ದೈವೊಳೆನ ನುಡಿಯಾತಳು.
ನಮ್ಮ ವರ್ಕರ್ಸ್ ಅಲ್ಲಿ ಪ್ಲಂಬರ್ ಮಂಜುನಾಥ್ ಇದ್ದಾರೆ, ಅವರು ಬೆಳಿಗ್ಗೆ ಐದುವರೆಗೆಲ್ಲ ಇಲ್ಲಿ ನೀರು ಆನ್ ಮಾಡಲಿಕ್ಕೆ ಎಲ್ಲ ಬರ್ತಾಯಿದ್ರು. ಆವಾಗ ಅವರಿಗೆ ಎಳ್ದಾಗೆ ಆಗೋದು. ಮತ್ತು ಹಿರಿಯರಿಂದ ಇಲ್ಲಿ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಒಂದು ಹತ್ತು ಹದಿನೈದು ದಲಿತ ಕುಟುಂಬಗಳು ಭರತ್ಲಾಲ್ ಮೀನಾ ಇರುವಾಗ ವಾಮಂಜೂರಿಗೆ ಶಿಫ್ಟ್ ಆಗಿದೆ. ಅವರಿಗೆ ಪರ್ಯಾಯ ವ್ಯವಸ್ಥೆ ಆಗಿದೆ. ಅಂದರೆ ಇಲ್ಲಿದ್ದರು ಅವರು. ಅವರು ಐದು ದೈವಗಳನ್ನು ನಂಬ್ತಿದ್ರು. ಅದರಲ್ಲಿ ನಾಲ್ಕು ದೈವಗಳನ್ನು ಅವರು ತಗೊಂಡೋಗಿದ್ದಾರೆ. ಐದನೇ ಗು ದೈವವಾಗಿ ಗುಳಿಗ. ಅದು ಗುಳಿಗ ಇದು ಶರವ್ಗೆ ಈ ಜಾಗವು ವೆನ್ಲಾಕಿನ ಜಾಗವು ಪುರಾತನ ಕಾಲದಲ್ಲಿ ವೆಲ್ ಇದು ಶರವ್ ಮಹಾಗಣಪತಿಗೆ ಸೇರಿದ ಜಾಗ ಆಗಿರುವುದರಿಂದ ಇದು ಈ ಐದನೇ ದೈವವಾದ ಗುಳಿಗವು ಸಲಗುಳಿಗ ಆಗಿರುವುದರಿಂದ ಅಲ್ಲಿಗೆ ಹೋಗಲಿಕ್ಕೆ ಕೇಳಲಿಲ್ಲ. ಹಾಗಾಗಿ ಇಲ್ಲೇ ಇತ್ತು, ಮರದಲ್ಲೆಲ್ಲ ಇತ್ತು, ಯಾರೂ ಅಷ್ಟಕ್ಕೆ ಆರಾಧನೆ ಮಾಡ್ತಿರಲಿಲ್ಲ. ಮತ್ತು ಇಲ್ಲಿ ಒಂದು ಕಾಡಿನ ಥರ ಇತ್ತು. ಸೊ ಹಾಗಾಗಿ ನಮಗೆ ಮಂಜು ಯಾವಾಗಲೂ ಹೇಳ್ತಾಯಿದ್ರು, ಮತ್ತು ಕೆಲವರು ಬೇರೆಯವರು ಕೂಡ ಬಂದು ಹೇಳ್ತಾಯಿದ್ರು, ನಾವೊಂದು ಹೊಸ ಬಿಲ್ಡಿಂಗ್ ಬರುವಾಗ ನಾವು ಅದಕ್ಕೊಂದು ಸಣ್ಣ ಆರಾಧನೆ ಮಾಡಬೇಕು, ಪ್ರತಿಷ್ಠಾಪನೆ ಮಾಡಬೇಕು. ಹಾಗಾಗಿ ಎಲ್ಲರೂ ಸೇರಿ, ಮತ್ತು ಇದರಲ್ಲಿ ಕೆಲವು ಅವಘಡಗಳು ಆಗಿವೆ, ಮತ್ತು ಉದ್ಘಾಟನೆ ಕೂಡ ಅನಗತ್ಯವಾಗಿ ಮುಂದೆ ಹೋಗ್ತಿತ್ತು. ಹಾಗಾಗಿ ನಾವು ಆಗಸ್ಟ್ ಎಂಟು ಒಂಬತ್ತು ಹತ್ತು, ಅಂದರೆ ಆರು ಒಂಬತ್ತು ಹತ್ತು ಈ ಮೂರು ದಿನ, ಫಸ್ಟ್ ಒಂದು ದಿನ ತಲಪ್ರಶ್ನೆ, ಉಳಿದ ದಿನ ನಾವು ಇದು ಹೇಳಿದ್ದು ಯಾವುದು ದೋಷ ನಿವಾರಣೆ, ಅಂದರೆ ಬ್ರಹ್ಮರಾಕ್ಷನ ಉಚ್ಚಾಟನೆ ಮತ್ತು ವಾಸ್ತು ಪೂಜೆ, ಸಂಡೇ ಗುಳಿಗ ಪ್ರತಿಷ್ಠಾಪನೆ, ಗಣಹೋಮ ಮಾಡಿದೆವು. ಸೊ ಹಾಗಾಗಿ ಮಾಡಿದ ನಂತರ ಎಲ್ಲ ನಮ್ಮ ನಮಗೇನೆಂದರೆ ನಂಬಿಕೆ ಜೊತೆಗೆ ಋಣಾತ್ಮಕ ಶಕ್ತಿಯನ್ನು ಧನಾತ್ಮಕವಾಗಿ ಪರಿವರ್ತಿಸುವುದು. ನಮಗೆ ಈಗ ಕೆಲವರು ನಂಬದವರಿಗೆ ನಾವು ಹೇಳೋದು ಋಣಾತ್ಮಕ ನೆಗೆಟಿವ್ ಎನರ್ಜಿ ಇದ್ದೇ ಇರ್ತದೆ ವಾತಾವರಣದಲ್ಲಿ, ಅದನ್ನು ಋಣಾತ್ ಧನಾತ್ಮಕವಾಗಿ ಪರಿವರ್ತನೆ ಮಾಡಿ ಇಲ್ಲಿ ಕೆಲಸ ಮಾಡುವವರಿಗೆ, ಬರುವ ರೋಗಿಗಳಿಗೆ, ವೈದ್ಯರುಗಳಿಗೆ, ಮುಖ್ಯಸ್ಥರಿಗೆ ಯಾವುದೇ ದೋಷ ಬರದ ಹಾಗೆ ನೋಡಿಕೊಳ್ಳುವಂಥ ನಮ್ಮ ಉದ್ದೇಶ.
ಕರಾವಳಿಯಲ್ಲಿ ಸ್ಥಳಕ್ಕೆ ಸಂಬಂಧಿಸಿದ ಗುಳಿಗ ಬೇರೆ ಕಡೆಗೆ ಹೋಗೋದಿಲ್ಲ ಎನ್ನೋ ನಂಬಿಕೆ ಇರೋದ್ರಿಂದ ಇಲ್ಲಿನ ಗುಳಿಗ ತಾನಿದ್ದ ಪರಿಸರ ಬಿಟ್ಟು ತೆರಳದೆ ಹೊಸ ಕಟ್ಟಡ ನಿರ್ಮಾಣ ಸ್ಥಳದಲ್ಲಿದ್ದ ಅಶ್ವತ್ಥ ಮರದ ಬುಡದಲ್ಲೇ ನೆಲೆಯೂರಿತ್ತು. ಆದರೆ ಕಾಮಗಾರಿ ನಡೆಸುವ ಸಂದರ್ಭ ಗುಳಿಗನ ಸನ್ನಿಧಿಗೆ ತೊಂದರೆಯಾಗಿ ಅವಾಂತರಕ್ಕೆ ಕಾರಣವಾಗಿತ್ತು.
ಹಾಂ, ಈಗ ಏನಿಲ್ಲ, ಈಗ ನಾವು ಬೆಳಿಗ್ಗೆ ಬರ್ತೇವೆ, ಎಷ್ಟೊತ್ತು ಬರ್ತಿಲ್ಲ. ಆಗ ಐದು ಗಂಟೆ ಬರ್ಬೇಕಾದ್ರೆ ಎಂಥಾದ್ರು ಒಂದು ಅಡಚಣೆ ಆಗ್ತದೆ, ಒಂದು ಕಾಲಿಗೆ ತಾಗೋದು, ಬೀಳುದು. ಆಗ ಅದು ಯಾರಿಗೆ ಸಹ ಅದಕ್ಕೆ ಬಾಯಿಗೆ ನೀರಿಲ್ಲ. ನಾವು ಈಗ ನಿಜವಾಗಿ ಬಾಯಿಗೆ ನೀರು ಕೊಟ್ಟು ನಂಬಿಕೊಂಡು ಬಂದರೆ ನಮ್ಮ ಕೈ ಬಿಡೋದಿಲ್ಲ. ಯಾರಿಗೆ ಸಹ ಈಗೆಲ್ಲ ಈಗ ವರ್ಕರ್ಸ್ನವರಿಗೆ ಸಹ, ಯಾರಿಗೆ ಸೆಕ್ಯೂರಿಟಿ ಗಾರ್ಡಿಗೆ ರಾತ್ರಿ ಏನು ಪ್ರಾಬ್ಲಮ್ ಇಲ್ಲ ಇದುವರೆಗೆ, ಇದುವರೆಗೆ ಚೆನ್ನಾಗಿ ಉಂಟು. ಇನ್ನೂ ಅವರ ಕೈಯಲ್ಲಿ.
ಕಟ್ಟಡ ನಿರ್ಮಾಣ ಸಂದರ್ಭ ಯಾರೋ ಬಂದು ಇಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ಇದರ ಜೊತೆಗೆ ಕಟ್ಟಡ ನಿರ್ಮಾಣ ಕೆಲಸ ಮುಗಿದಿದ್ರೂ ಒಂದು ವರ್ಷ ಆಗಿದ್ರೂ ಉದ್ಘಾಟನೆ ಆಗಿರಲಿಲ್ಲ. ಹೀಗಾಗಿ ಪುರೋಹಿತರನ್ನ ಕರೆಸಿ ಪ್ರಾಯಶ್ಚಿತ್ತ ಸಹಿತ ಮೂರು ದಿನಗಳ ಧಾರ್ಮಿಕ ವಿಧಿ ವಿಧಾನವನ್ನ ನಡೆಸಲಾಯಿತು. ಇದಾದ ಬಳಿಕ ಪವಾಡ ಅನ್ನುವಂತೆ ಪೂಜೆ, ಗುಳಿಗ ದೈವದ ಪುನರ್ ಪ್ರತಿಷ್ಠೆ ಬಳಿಕ ಹದಿನೈದು ದಿನಗಳಲ್ಲೇ ನೂತನ ಕಟ್ಟಡದ ಉದ್ಘಾಟನೆಯಾಗಿದೆ.
ಮೊನ್ನೆ ಪ್ರತಿ ತಿಂಗಳಿಗೆ ಪುರೋಹಿತರು ಹೇಳಿದ್ದಾರೆ, ತಿಂಗಳು ತಿಂಗಳು ದೀಪ ಇಟ್ಟು ದೀಪ ಹೂವು ಹಾಕಿ ಮತ್ತು ವರ್ಷಕ್ಕೊಮ್ಮೆ ಪರ್ವ ಮಾಡಿ ಸಿಬ್ಬಂದಿಗಳು ನಾವೆಲ್ಲ ವೈ ಡಾಕ್ಟ್ರುಗಳು ಸೇರಿ ನಾವು ಮಾಡಿಕೊಂಡು ಬರ್ತೇವೆ. ವರ್ಷಕ್ಕೊಂದು ಪರ್ವ, ತಿಂಗಳಿಗೊಂದು ಸಂಕ್ರಮಣ ದಿನ, ಯಾವ ದಿನವೂ ಇಡ್ಬೋದು ಅಂತ ಹೇಳಿದ್ದಾರೆ. ಸಂಕ್ರಮಣ ವಿಶೇಷ ದಿನ ಆಗಿರುವುದರಿಂದ ಆ ದಿನ ಒಂದು ದೀಪ ಮೊನ್ನೆ ಮಾಡಿದೆವು, ಹೂವು ಮತ್ತು ಒಂದು ಬೊಂಡ. ಈಗ ಇಲ್ಲಿ ಸ್ಥಳೀಯರೆಲ್ಲ ಬಂದು ಅದಕ್ಕೆ ಬೊಂಡ ಲಾಸ್ಟ್ ನಮ್ಮಲ್ಲಿ ಅಂಗಡಿಯವರೆಲ್ಲ ಬಂದಿದ್ದರು. ಮೊನ್ನೆನೂ ಮೊನ್ನೆ ನಾವು ಲಾಸ್ಟ್ ದಿನ ಪ್ರತಿಷ್ಠಾಪನೆ ದಿನ ಒಂದು ಇನ್ನೂರು ಇನ್ನೂರೈವತ್ತು ಜನರಿಗೆ ಊಟ ಕೊಟ್ಟಿದ್ದೇವೆ. ಇದಿಷ್ಟು ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ. ಇದರಲ್ಲಿ ಯಾವುದೇ ಯಾರನ್ನು ನೋಯಿಸಲಿಕ್ಕೂ ಅಲ್ಲ, ಯಾರಿಗೂ ಬೇಜಾರು ಮಾಡಲಿಕ್ಕೂ ಅಲ್ಲ. ನಮಗೆ ಒಂದು ಸಮಾಧಾನ ಇದೆ, ನನಗೂ ಇದೆ, ನಮ್ಮ ಎಲ್ಲ ವೈದ್ಯರುಗಳಿಗಿದೆ, ಸ್ಟಾಫ್ ನರ್ಸ್ಗಳಿಗಿದೆ, ಎಲ್ಲರನ್ನು ಸೇರಿಸ್ಕೊಂಡು ಮಾಡಿರುವಂಥ ಕಾರ್ಯಕ್ರಮ. ಎಲ್ಲ ಒಳ್ಳೆಯದಾಗಿದೆ. ಇನಾಗ್ರೇಷನ್ ಆಯಿತು, ಕ್ಯಾಜುವಲಿಟಿ ಶಿಫ್ಟ್ ಆಯಿತು, ಇನ್ನೊಂದು ಹತ್ತು ದಿನದಲ್ಲಿ ಓ ಟಿ ಶಿಫ್ಟ್ ಆಗ್ತದೆ. ಇಲ್ಲಿ ಇದರಲ್ಲಿ ಹನ್ನೆರಡು ಮಾಡ್ಯುಲರ್ ಓ ಟಿ ಇದೆ. ನೀವು ಒಳಗೆ ಹೋಗಿ ನೋಡಿದರೆ ಬಹುಶಃ ಬಾ ಮಣಿಪಾಲ ಹಾಸ್ಪಿಟಲ್ ಬೆಂಗಳೂರಲ್ಲಿ ಅಥವಾ ಮಣಿಪಾಲದಲ್ಲಿ ಏನಿದೆ ಎಲ್ಲ ವ್ಯವಸ್ಥೆಗಳು ಇಲ್ಲಿದೆ. ಏಳು ಕೋಟಿದು ಇನ್ಸ್ಟ್ರೂಮೆಂಟ್ ಬಂದಿದೆ, ಲೇಸರ್ ಇದೆ, ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಓ ಟಿ ಟೇಬಲು ಟಾಪ್ ಕ್ವಾಲಿಟಿದು ಓ ಟಿ ಟೇಬಲ್ ತಗೊಂಡು ಬಂದಿದೆ. ಒಳಗೆ ಹೋಗಿ ನೋಡಿದರೆ ನಿಮಗೆ ಎಲ್ಲ ವ್ಯವಸ್ಥೆಗಳು ಬಂದಿದೆ.
ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಒಟ್ಟು ಸೇರಿ ಹಣ ಸಂಗ್ರಹಿಸಿ ಈ ಧಾರ್ಮಿಕ ಕಾರ್ಯವನ್ನ ನಡೆಸಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಉಸ್ತುವಾರಿ ಜಿಲ್ಲೆಯಾಗಿರೋದ್ರಿಂದ ಈ ವಿಚಾರವನ್ನ ಅವರ ಗಮನಕ್ಕೂ ತರಲಾಗಿತ್ತು. ಅವರೂ ಕೂಡ ಸಹಕಾರವನ್ನ ನೀಡಿದ್ದಾರಂತೆ. ಸದ್ಯ ಗುಳಿಗ ದೈವದ ಪುನರ್ ಪ್ರತಿಷ್ಠೆ ಬಳಿಕ ಆಸ್ಪತ್ರೆ ಪರಿಸರದಲ್ಲಿ ಧನಾತ್ಮಕ ಶಕ್ತಿಯ ವೃದ್ಧಿಯಾಗಿದೆ ಎಂದು ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳೇ ಹೇಳ್ತಾ ಇದ್ದಾರೆ.
ಹಾಗೆ ನಾವು ಇಷ್ಟುವರೆಗೆ ಮಾಡ್ತಾಯಿದ್ದೇವೆ. ಅದರಿಂದ ಈಗ ಎಲ್ಲ ಇಂಪ್ರೂವ್ ಆಗಿದೆ. ಯಾಕಂದರೆ ಎಲ್ಲ ಕ್ಯಾಜುವಾಲಿಟಿ ಎಲ್ಲ ಶಿಫ್ಟ್ ಆಯಿತು. ಮುಂಚಿನಾಗೆ ಎಲ್ಲ ಮುಂಚೆ ಇಲ್ಲಿ ಅಡೋದು ಓಪನ್ ಆಗಲಿಕ್ಕೆ ಸುಮಾರು ಭಾರಿ ಸಮಯ ಆಯಿತು. ಓಪನ್ ಆಗಿ ಒಂದು ವರ್ಷ ಆದರೆ ಓಪನ್ ಆಗಲಿಲ್ಲ. ಈಗ ಬೇಗ ಬೇಗ ಎಲ್ಲ ಓಪನ್ ಆಯಿತು, ಎಲ್ಲ ಕೆಲಸ ಕೂಡ ಆಯಿತು. ಯಾವುದಕ್ಕೆ ಎರಡು ತಂಗಿ ಎರಡು ತಿಂಗಳು ನನಗೆ ಈಗ ಪೂಜೆ ಮಾಡಿ ಲೆಕ್ಕದಲ್ಲಿ ಎರಡು ತಿಂಗಳು ನಂಗೆ ಸ್ವಲ್ಪ ಇದನ್ನು ಅನುಭವ ಆಗಿದೆ, ಅನುಭವ ಆಗ್ತಾ ಉಂಟು. ಮುಂಚೆ ಆದ ಅಲ್ಲ, ಒಂಥರ ಇದೆ ನನಗೆ ಸಹ, ಎಂತ ಯಾವುದು ಹಿಡಿದಿರಾಗೋದಿಲ್ಲ, ಮುಟ್ಟಿದಿರಾಗೋದಿಲ್ಲ. ಅದೇ ನಮ್ಮ ಆರಾಧನೆ ಮಾಡ್ಕೊಳ್ಳೋದಕ್ಕೆ ನನಗೆ ನಮಗೆ ಭೂತ ದೇವತೆ ಈ ಕರಾವಳಿ ಪ್ರದೇಶದಲ್ಲಿ ಎಲ್ಲ ಜಾಸ್ತಿ ನಂಬ್ತಾರೆ ಭೂತ ಎಲ್ಲ. ಹಾಗೆ ನನಗೆ ಒಂದು ನಂಬಿಕೆ, ಅದೇ ನಂಬಿಕೆ ನಾನು ಇದುವರೆಗೆ ಮಾಡ್ತಾಯಿದ್ದೇನೆ.
ಸಂಪುಲ್ಲ ಜಾಗಿಡಿ ಉಯ್ಪುಲ್ಲ ಸೀಮೆಡಿ ಧರ್ಮನು ಮೆರೆಪಿನ ಓ ಧರ್ಮ ದೈವ ಕೊಳ್ಳಿಡಿ ಪುಲ್ಪಾದಿ ಬಂಗಾರದ ತುಡರಾದೆ ಲೋಕದಗೇನನೆ ಓ ಎನ್ನ ದೈವ. ಸಂಪುಲ್ಲ.
ಒಟ್ಟಿನಲ್ಲಿ ಗುಳಿಗ ದೈವದ ಶಕ್ತಿಗೆ ಜಿಲ್ಲಾಸ್ಪತ್ರೆಯೇ ತಲೆಬಾಗಿದ್ದು, ಇದು ಮತ್ತೊಮ್ಮೆ ದೈವದ ಕಾರಣಿಕಕ್ಕೆ ಸಾಕ್ಷಿ ಎಂಬಂತಿದೆ.